ನಮಸ್ತೆ ಸ್ನೇಹಿತರೆ, welcome to News with ನನ್ನ Voice. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 25ನೇ ಕಂತು ಬಿಡುಗಡೆ ಕುರಿತು ಇವತ್ತು ನಿಮ್ಮೆಲ್ಲರಿಗೂ ಒಂದು ಪ್ರಮುಖ ಅಪ್ಡೇಟನ್ನು ತಿಳಿಸಲಿದ್ದೇನೆ. ಈ ಅಪ್ಡೇಟ್ ಬಗ್ಗೆ ತಿಳಿದುಕೊಳ್ಬೇಕಾದರೆ ದಯವಿಟ್ಟು ಈ ನನ್ನ ವಿಡಿಯೋವನ್ನು ಕೊನೆ ತನಕ ನೋಡಿ ಹಾಗೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಹೌದು ಸ್ನೇಹಿತರೆ, 25ನೇ ಕಂತಿನ ಹಣ ಬಿಡುಗಡೆಯಾಗಿದೆ. ಆದರೆ ಒಂದು ವಿಷಯ ಸ್ಪಷ್ಟವಾಗಿ ನೀವೆಲ್ಲರೂ ಕೂಡ ತಿಳಿದುಕೊಳ್ಳಬೇಕು, ಇನ್ನು ಎಲ್ಲ ಜಿಲ್ಲೆಗಳಿಗೂ ಹಣ ಬಂದಿಲ್ಲ. ಕೇವಲ ಬೆರಳೆಣಿಕೆಯಷ್ಟು ಜಿಲ್ಲೆಗಳಿಗೆ ಮಾತ್ರ ಹಣ ಬಂದಿದೆ. ಹಲವಾರು ಜನ ಹೇಳ್ತಿದ್ದಾರೆ ರಾಮನಗರ, ಚಿಕ್ಕಮಗಳೂರು, ಉಡುಪಿ ಹಾಗೂ ರಾಯಚೂರು ಜಿಲ್ಲೆಗಳಿಗೆ ಹಣ ಬಂದಿದೆ ಎಂದು. ಇವತ್ತು ಬೆಳಗ್ಗೆಯಿಂದ ಅನೇಕ ವೀಕ್ಷಕರಿಂದ ಮಾಹಿತಿ ಬಂದಿದ್ದು, ನಮ್ಮ ಖಾತೆಗೆ ಇಂದು 2000 ರೂಪಾಯಿ ಕ್ರೆಡಿಟ್ ಆಗಿದೆ ಎಂದು ಕಮೆಂಟ್ ಮೂಲಕ ತಿಳಿಸುತ್ತಿದ್ದಾರೆ. ಅಂದರೆ 25ನೇ ಕಂತಿನ ಹಣ ವರ್ಗಾವಣೆ ಪ್ರಕ್ರಿಯೆ ಈಗಾಗಲೇ ಆರಂಭವಾಗಿರುವುದಂತೂ ಖಚಿತವಾಗಿದೆ. ಸ್ನೇಹಿತರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವ ಉದ್ದೇಶದಿಂದ ಚುನಾವಣೆಯಲ್ಲಿ ಜನರಿಗೆ 5 ಭರವಸೆಗಳನ್ನು ನೀಡಿತ್ತು. ಅವುಗಳಲ್ಲಿ ಒಂದು ಪ್ರಸಿದ್ಧಿ ಪಡೆದಿರುವ ಯೋಜನೆ ಎಂದರೆ ಗೃಹಲಕ್ಷ್ಮಿ ಯೋಜನೆ. ಆದರೆ ಈ ಯೋಜನೆಯ ಹಣ ಒಂದೇ ಸಮಯಕ್ಕೆ ಯಾಕೆ ಎಲ್ಲರಿಗೂ ಬರಲ್ಲ ಅಂದರೆ, ಇಲ್ಲಿ ಅತಿ ಮುಖ್ಯ ವಿಷಯ ತಿಳ್ಕೋಬೇಕಾಗಿದ್ರೆ, ಗೃಹಲಕ್ಷ್ಮಿ ಹಣವನ್ನು ಸರ್ಕಾರ ಒಂದೇ ದಿನ ಒಂದೇ ಸಮಯಕ್ಕೆ ಎಲ್ಲ ಜಿಲ್ಲೆಗಳಿಗೆ ಹಾಕುವುದಿಲ್ಲ. ಸಾಮಾನ್ಯವಾಗಿ ಜಿಲ್ಲಾವಾರು, ಬ್ಯಾಂಕ್ವಾರು, DBT system ಆಧಾರವಾಗಿ ಹಂತ ಹಂತವಾಗಿ ಹಣವನ್ನು ಜಮಾ ಮಾಡಲಾಗುತ್ತದೆ. ಅದಕ್ಕಾಗಿ ಕೆಲ ಜಿಲ್ಲೆಗಳಿಗೆ ಇಂದು ಬಂದಿದೆ, ಮತ್ತೆ ಕೆಲವು ಜಿಲ್ಲೆಗಳಿಗೆ ನಾಳೆ ಅಥವಾ ಮುಂದಿನ ದಿನಗಳಲ್ಲಿ ಬರಲಿದೆ. ಇನ್ನು ನಮ್ಮ ಹಲವಾರು ಗೃಹಲಕ್ಷ್ಮಿ ಫಲಾನುಭವಿ ಸ್ನೇಹಿತೆಯರು ಇನ್ನೂ ನಮ್ಮ ಜಿಲ್ಲೆಗೆ ಹಣ ಬಂದಿಲ್ಲ ಎಂದು ಕಾಯುತ್ತಿದ್ದಾರೆ. ಸ್ನೇಹಿತರೆ, ಇನ್ನೂ ನಿಮ್ಮ ಜಿಲ್ಲೆಗೆ ಹಣ ಬರದಿದ್ದರೆ ದಯವಿಟ್ಟು ಆತಂಕ ಪಡುವ ಅಗತ್ಯ ಇಲ್ಲ. ಇದು ನಿಂತ ಯೋಜನೆಯಲ್ಲ, ಇದು ರದ್ದು ಆಗುವುದೂ ಇಲ್ಲ, ಇದು ಕೇವಲ ಪ್ರಕ್ರಿಯೆಯ ವಿಳಂಬ. ಸ್ನೇಹಿತರೆ, ಸರ್ಕಾರದ ಮೂಲಗಳಿಂದ ನನಗೆ ಬಂದ ಮಾಹಿತಿಯ ಪ್ರಕಾರ ಮುಂದಿನ ಕೆಲವು ದಿನಗಳಲ್ಲಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೂ 25ನೇ ಕಂತು ಹಣ ತಲುಪಲಿದೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹಲವಾರು ತಪ್ಪು ಸುದ್ದಿಗಳು ಹರಿದಾಡುತ್ತಿವೆ. ಈ ಜಿಲ್ಲೆಗೆ ಮಾತ್ರ ಹಣ, ಇನ್ನೂ ಹಣ ಬರಲ್ಲ, ಯೋಜನೆ ನಿಂತಿದೆ, ಇವೆಲ್ಲವೂ ಸುಳ್ಳು ಮಾಹಿತಿ. ನಾನು ಯಾವಾಗಲೂ ನೈಜ ಹಾಗೂ ನಿಖರ ಮಾಹಿತಿಯನ್ನು ಪರಿಶೀಲಿಸಿ ನಿಮ್ಮ ಮುಂದೆ ತರುತ್ತೇನೆ. ನಿಮಗೆ ಇನ್ನೂ ಹಣ ಬಂದಿಲ್ಲ ಅಂದರೆ ಇಂದು ಮತ್ತು ನಾಳೆ ಬರಬಹುದು. ನಿಮ್ಮ ಖಾತೆಯನ್ನು ಚೆಕ್ ಮಾಡ್ತಾ ಇರಿ. ಆಧಾರ್ ಬ್ಯಾಂಕ್ ಲಿಂಕ್ ಸರಿಯಾಗಿದೆಯಾ ನೋಡಿ, DBT enable ಇದೆಯಾ ಅದನ್ನದನ್ನು ಖಚಿತಪಡಿಸಿ. ಇನ್ನಾದರೂ ಬಂದಿಲ್ಲ ಅಂದರೆ ನಿಮ್ಮ ಬ್ಯಾಂಕ್ ಶಾಖೆ, ಗ್ರಾಮ ಪಂಚಾಯತ್ ಅಥವಾ ವಾರ್ಡ್ ಕಚೇರಿಯನ್ನು ಸಂಪರ್ಕಿಸಿ.
ಸ್ನೇಹಿತರೆ, ದಯವಿಟ್ಟು ಕಮೆಂಟ್ನಲ್ಲಿ ಬರೆದು ತಿಳಿಸಿ ನಿಮ್ಮ ಜಿಲ್ಲೆಯ ಹೆಸರು ಅಥವಾ ನಿಮಗೆ ಹಣ ಬಂದಿದೆಯಾ ಇಲ್ಲವಾ ಎಂಬುದನ್ನು ದಯವಿಟ್ಟು ತಿಳಿಸಿ. ಇದರಿಂದ ಇನ್ನೂ ಸಾವಿರಾರು ಮಹಿಳೆಯರಿಗೆ ಸ್ಪಷ್ಟತೆ ಸಿಗುತ್ತದೆ. ಒಟ್ಟಿನಲ್ಲಿ ಸ್ನೇಹಿತರೆ, ಗೃಹಲಕ್ಷ್ಮಿ 25ನೇ ಕಂತು ಬಿಡುಗಡೆಯಾಗಿದೆ. ಈಗಾಗಲೇ ರಾಮನಗರ, ಚಿಕ್ಕಮಗಳೂರು, ಉಡುಪಿ, ರಾಯಚೂರು ಜಿಲ್ಲೆಗಳಿಗೆ ಹಣ ಬಂದಿದೆ. ಉಳಿದ ಎಲ್ಲ ಜಿಲ್ಲೆಗಳಿಗೂ ಶೀಘ್ರದಲ್ಲೇ ಹಣ ತಲುಪಲಿದೆ. ಧೈರ್ಯದಿಂದಿರಿ, ವದಂತಿಗಳಿಗೆ ಕಿವಿಗೊಡಬೇಡಿ. ನಿಜವಾದ ಅಪ್ಡೇಟ್ಗಾಗಿ ಈ ನನ್ನ ಚಾನಲ್ ಜೊತೆ ಇರಿ. ಧನ್ಯವಾದಗಳು.